Hi hello, welcome back to my YouTube channel. Mangaluru ಸೈಡಲ್ಲಿ ತುಂಬಾ ಫೇಮಸ್ ಆಗಿರುವಂಥ ಮಂಗಳೂರು ಬನ್ಸ್, ಇದನ್ನು ನಾನು ತುಂಬಾ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಸ್ವೀಟ್ ಅಂಶ ಇರುತ್ತೆ, ಬಟ್ ಸಕ್ಕತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ. ಇದನ್ನು ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ, ನಾನಿಲ್ಲಿ 2 ಪಚ್ಚಬಾಳೆಹಣ್ಣ ಇಟ್ಕೊಂಡಿದ್ದೀನಿ, 3/4 ಕಪ್ಪು ಸಕ್ಕರೆ, ಒಂದು ಹಾಫ್ ಟೀ ಸ್ಪೂನ್ ಸೋಡಾ, ಹಾಗೆಯೇ ಚಿಟಿಕೆ ಉಪ್ಪು. ನಂತರ ಒಂದು 3/4 ಕಪ್ ಆಗುವಷ್ಟು ಮೊಸರನ್ನ ಕೂಡ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಫಾರ್ಚೂನ್ ಮೈದಾನ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಫಾರ್ಚೂನ್ ಮೈದಾನ ಇಟ್ಕೊಂಡಿದ್ದೀನಿ. ಇವಾಗ ಪಚ್ಚಬಾಳೆಹಣ್ಣು ಏನು ಇಟ್ಕೊಂಡಿದ್ದೆ ಅದರ ಸಿಪ್ಪೆನ ತೆಗೆದು ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದು ತುಂಬಾ ಈಸಿ ಮೆಥಡ್, ಕ್ವಿಕ್ಕಾಗಿ ಆಗಿಬಿಡತ್ತೆ. ಸೊ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮುಂಚೆನೇ ನಾವು ಏನೇನು ಸಾಮಗ್ರಿಗಳನ್ನು ಇಟ್ಕೊಂಡಿದ್ವಿ, ಸಕ್ಕರೆ, ಮೊಸರು, ಸೋಡಾ, ಉಪ್ಪು ಇಷ್ಟನ್ನು ಕೂಡ ಮತ್ತೆ ಆ್ಯಡ್ ಮಾಡಿಕೊಂಡು ಮತ್ತೆ ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಲಮ್ಸ್ ಇಲ್ಲದೆ ನೀಟಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಪಚ್ಚಬಾಳೆಹಣ್ಣನ್ನು ಕೈಯಲ್ಲಿ ಹಾಗೆಯೇ ಮ್ಯಾಶ್ ಮಾಡಿ ಕೂಡ ಹಾಕ್ತಾರೆ, ಬಟ್ ಇದು ತುಂಬಾ ಈಸಿ ಮೆಥಡ್ ಅಂತ ನಾನು ನಿಮಗೆ ಇದನ್ನು ತೋರಿಸ್ತಾ ಇರೋದು. ಸೊ ಈ ಪೇಸ್ಟ್ಗೆ ಇವಾಗ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಬರಬೇಕು. ನಾವು ಮೈದಾ ಹಿಟ್ಟು ಇಷ್ಟೇ ಹಿಡಿಸತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಬಾಳೆಹಣ್ಣು ಮತ್ತು ಮೊಸರು ಯಾವ ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀವಿ ಅದಕ್ಕೆ ತಕ್ಕಂಗೆ ನಮಗೆ ಹಿಟ್ಟು ಹಿಡಿಸ್ತಾ ಹೋಗುತ್ತೆ. ಇದು ಯಾವ ರೀತಿ ಇರಬೇಕಪ್ಪ ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು. ನಾನಿವಾಗ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿಯಾಗಿ ಇರಬೇಕು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದಕ್ಕೆ ಪರ್ಫೆಕ್ಟ್ ಇದೆ. ಈ ಟೈಮಲ್ಲಿ ಸ್ವಲ್ಪ ಆಯಿಲ್ನ ಕೈಗೆ ಅಪ್ಲೈ ಮಾಡಿಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ನಾದದಷ್ಟು ಬನ್ಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ಹಿಟ್ಟು ನಾವು ಕಲಿಸಿದಾಗ. ನಾವು ಚಪಾತಿ ಹಿಟ್ಟು ಕಲಿಸಿದಾಗ ಜಸ್ಟ್ ಅದು ಉಂಡೆ ಥರ ಇರುತ್ತಲ್ವ, ಬಟ್ ಇದು ಜಸ್ಟ್ ನಾವು ಆ ಹಿಟ್ಟನ್ನ ಮೇಲೆ ಎತ್ತಿದ್ರೆ ಕೆಳಗಡೆ ಬೀಳೋ ಥರ ಇರಬೇಕು, ಆ ಥರ ನಾವು ಕಲಿಸ್ಬೇಕಾಗತ್ತೆ. ನೋಡಿ, ಇದು ಪರ್ಫೆಕ್ಟ್ ಆಗಿದೆ. ಈಗ ನಾನು ಇದನ್ನು ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಹೋಲ್ ನೈಟ್ ರೆಸ್ಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಆಯಿಲ್ನ ಕೂಡ ಅಪ್ಲೈ ಮಾಡಿಬಿಟ್ಟು ಹೋಲ್ ನೈಟ್ ನೆನೆಸೋದಕ್ಕೆ ಬಿಡ್ತಾ ಇದ್ದೀನಿ, because ಅಂಟಬಾರ್ದು ಅಂತ ಅಷ್ಟೇ. ಇವಾಗ 10 to 12 hours ಆಗಿದೆ. ಇವಾಗ ನೋಡಿ, ಹಿಟ್ಟು ಈ ಥರ ಆಗಿದೆ. ಏನಕ್ಕಂತ ಹೇಳಿದ್ರೆ ನಾವು ಬಾಳೆಹಣ್ಣನ್ನು ಹಾಕಿರ್ತೀವಲ್ವ, ಅದಕ್ಕಷ್ಟೇ, ಬಟ್ ಏನೂ ಪ್ರಾಬ್ಲಮ್ ಇಲ್ಲ.
ಇವಾಗ ಮತ್ತೆ ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಹಿಟ್ಟನ್ನು ಲಟ್ಸೋದಕ್ಕೆ ಅಂತ ನಾನಿಲ್ಲಿ ಒಂದು ಪ್ರೆಸ್ಸರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಹಿಟ್ಟನ್ನು ತಗೋತಾ ಇದ್ದೀನಿ. ಹಿಟ್ಟು ಯಾವ ಯಾವ ಥರ ತಗೋಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಉಂಡೆ ದಪ್ಪ ದಪ್ಪವಾಗಿರುವಂಥ ಉಂಡೆನ ತಗೊಂಡು ಪ್ರೆಸ್ಸರ್ಗೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಅದನ್ನು ಪ್ರೆಸ್ ಮಾಡ್ಕೋತಾ ಇದ್ದೀನಿ. ತುಂಬ ಅಗಲವಾಗಿ ಕೂಡ ಇದನ್ನು ಮಾಡ್ಕೋಬಾರ್ದು, ಪುಟ್ ಪುಟ್ಟದಾಗಿ ಮಾಡ್ಕೋಬೇಕು. ಹಾಗೆಯೇ ದಪ್ಪ ಕೂಡ ಇರಬೇಕು. ತೋರಿಸ್ತಾ ಇದ್ದೀನಲ್ವ, ಇನ್ನೂ ಸ್ವಲ್ಪ ದಪ್ಪ ಇದ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಬಟ್ ದಪ್ಪ ದಪ್ಪವಾಗಿಯೇ ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ನೀವು ಇದನ್ನು ಪ್ರೆಸರಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮಾಮೂಲಿ ಚಪಾತಿ ಎಲ್ಲ ಲಟ್ಟಿಸ್ತೀರಲ್ವ, ಚಪಾತಿ ಪೂರಿ ಎಲ್ಲನೂ ಆ ರೀತಿ ಕೂಡ ಇದನ್ನು ಪುಟ್ ಪುಟ್ಟದಾಗಿ ಲಟ್ಟಿಸ್ಕೊಂಡು ಕೂಡ ನೀವು ಎಣ್ಣೆಗೆ ಹಾಕೋಬೋದು. ಎಣ್ಣೆಗೆ ಹಾಕ್ಕೊಂಡು ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಮಲ್ನಾಡ್ ಸೈಡ್ ಅಂದರೆ ಈ ಮ್ಯಾಂಗ್ಳೂರ್, ಉಡುಪಿ ಈ ಸೈಡ್ ಯಾವುದೇ ಹೋಟೆಲ್ ಆಗಲಿ ಅಥವಾ ಸ್ಟ್ರೀಟ್ ಫುಡ್ಡಲ್ಲಿ ಎಲ್ಲೇ ಹೋದರೂ ಕೂಡ ಈ ಮ್ಯಾಂಗ್ಳೂರ್ ಬನ್ಸ್ ತುಂಬಾ ಇರುತ್ತೆ. ಆ್ಯಂಡ್ ಇದರಲ್ಲಿ ಏನಂದರೆ ಸ್ವೀಟ್ ಅಂಶ ಇರೋದ್ರಿಂದ ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ಇಲ್ಲಿ ಕ್ವಾಂಟಿಟಿ ನೋಡಿ ಕೂಡ ಹಾಕ್ಕೋಬೋದು. ನೀವು ಸ್ವಲ್ಪ ಮನೇಲಿ ಸ್ವಲ್ಪ ಏಜ್ಡ್ ಪರ್ಸನ್ಸ್ ಇದ್ದಾರೆ ಅಂದರೆ ನೀವು ಸ್ವಲ್ಪ ಸ್ವೀಟನ್ನ ಕಮ್ಮಿ ಹಾಕ್ಕೋಬೋದು. ಇಲ್ಲ ನಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಕೂಡ ನೀವು ಸಕ್ಕರೆನ ಯೂಸ್ ಮಾಡ್ಬೋದು. ಇದನ್ನು ಬೆಳಗ್ಗೆ ತಿಂಡಿಗೂ ಕೂಡ ಯೂಸ್ ಮಾಡ್ಬೋದು, ಸಂಜೆ ಸ್ನ್ಯಾಕ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಮೈದಾ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟಲ್ಲೂ ಕೂಡ ಇದನ್ನು ಮಾಡ್ಕೋಬೋದು. ಮೈದಾ ಹಿಟ್ಟು ಅಷ್ಟು ಒಳ್ಳೆಯದಲ್ಲ, ಬಟ್ ನಾನು ತೋರ್ಸೋದಕ್ಕೆ ಅಂತ ಮೈದಾ ಹಿಟ್ಟನ್ನು ಯೂಸ್ ಮಾಡಿರೋದಷ್ಟೇ. ಬಟ್ ಇದನ್ನು ನೀವು ಗೋಧಿ ಹಿಟ್ಟಲ್ಲಿ ಮಾಡಿಕೊಂಡ್ರೂ ಕೂಡ ಇಷ್ಟೇ ಚೆನ್ನಾಗಿ ಬರುತ್ತೆ, ಇಷ್ಟೇ ಚೆನ್ನಾಗಿ ಉಬ್ಬಿ ಬರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಗೋಧಿ ಹಿಟ್ಟಲ್ಲೂ ಕೂಡ. ಇವಾಗ ಬನ್ಸ್ ರೆಡಿಯಾಗಿದೆ. ಇದಕ್ಕೆ ಸೈಡ್ಗೆ ಅಂತ ತೆಂಗಿನಕಾಯಿ ಚಟ್ನಿನ ಮಾಡ್ಕೋತೀನಿ. ತೆಂಗಿನಕಾಯಿ ಚಟ್ನಿ ಇದಕ್ಕೆ ಸಖತ್ ಸೂಟಬಲ್ ಆಗಿರುತ್ತೆ. ಸೊ ತೆಂಗಿನಕಾಯಿ ಚಟ್ನಿಗೆ ನಾನಿಲ್ಲಿ ತೆಂಗಿನ ತುರಿ, ಹುರ್ಗಡ್ಲೆ, ಉಪ್ಪು, ಹುಣಸೆಹಣ್ಣು, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಖಾರಕ್ಕೆ ತಕ್ಕಂತೆ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ನಾನು ಇದನ್ನು ಫೈನ್ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಬನ್ಸ್ ಹಾಗೆ ಚಟ್ನಿ ರೆಡಿ ಆಯಿತು. ಬಾಳೆಹಣ್ಣನ್ನು ಹಾಗೆ ಕೈಯಲ್ಲಿ ಮ್ಯಾಶ್ ಮಾಡಿನೂ ಕೂಡ ಮಾಡ್ತಾರೆ, ಬಟ್ ಇದು ತುಂಬಾ ಈಸಿ ಮೆಥಡ್ ಅಂತ ನಾನು ಇದನ್ನು ನಿಮಗೆ ತೋರಿಸ್ತಾ ಇರೋದು. ಕ್ವಿಕ್ಕಾಗಿಯೇ ಮಾಡ್ಕೋಬೋದು. ಸೊ ಇದನ್ನು ಒಂದು ಬನ್ನನ್ನು ನಾನು ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ಒಳಗೆಲ್ಲ ತುಂಬ ಸಾಫ್ಟಾಗಿ ತುಂಬಾ ಸ್ಮೂತಾಗಿ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಕೂಡ ಸ್ವಲ್ಪ ದಪ್ಪದಾಗಿಯೇ ನೀವು ಲಟ್ಟಿಸ್ಕೊಂಡು ಹಾಕ್ಕೋಬೋದು. ಬಟ್ ಕೆಲವ್ರಿಗೆ ಹಿಟ್ ಹಿಟ್ ಥರ ಇರುತ್ತೆ ಅಂತ ಇಷ್ಟ ಆಗಲ್ಲ ಅಷ್ಟೊಂದು. ಸೊ ನಿಮಗೆ ಯಾವ ರೀತಿಯಲ್ಲಿ ಬೇಕು ನೀವು ಆ ರೀತಿಯಲ್ಲಿ ಮಾಡ್ಕೋಬೋದು. ಬಟ್ ಇದನ್ನು ದಪ್ಪ ದಪ್ಪವಾಗಿ ಲಟ್ಸಿನೇ ಇದನ್ನು ಆ್ಯಕ್ಚುಲಿ ಬೇಯಿಸೋದು. ಇಷ್ಟೇ ಮ್ಯಾಂಗ್ಳೂರ್ ಬನ್ಸ್ ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ರೆಸಿಪಿ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. Thank you.